ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಿದ್ದೀನಿ. ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀರಾ, ಈ ಎಕ್ಸ್ಪೀರಿಯನ್ಸ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಈ ಚಿತ್ರನ ಬಂದು ನೀವು ನೋಡಬೇಕು. ಯಾಕಂದರೆ ನಾನು ರಂಗಿತರಂಗದಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಆದರೆ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಅನುಭವ ನನಗೆ ಇದುವರೆಗೂ ಎಲ್ಲೂ ಆಗಿಲ್ಲ. ಯಾಕಂದರೆ, ಓಕೆ, ಡೈರೆಕ್ಟಾಗಿ ಹೇಳ್ತೀನಿ, ನಾನು ಪಾರು ಧಾರಾವಾಹಿ ಮಾಡ್ಬೇಕಾದ್ರೆ ತುಂಬ ಅಳೋ ಸೀನ್ಸ್ ಎಲ್ಲ ಬರೀತಿದ್ರು ನನಗೆ ಅಂತ. ಅದರಲ್ಲಿ ರೋಹಿತ್ ಪತ್ಕಿ ಸರ್ ಒಬ್ಬರು ರೈಟರ್ ಆಗಿದ್ರು. ಸೊ ನನಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಸಿಕ್ಬಿಟ್ಟು, "ಯಪ್ಪ, ಅಳಬೇಡಪ್ಪ, ನೀ ಅತ್ರ ನನ್ನ ಕಣ್ಣಾಗ ನೀರು ಬರ್ತಿತ್ತು ಮಾರಾಯ," ಹಿಂಗೆ ಅನ್ನೋರು ನನ್ನ ಹತ್ರ ಬಂದು, ತಾಯಂದ್ರು ಬಂದು ಅನ್ನೋರು ನನ್ನ ಹತ್ರ. ಸೊ ಯಾವಾಗಲೂ ಅನ್ಕೊಂತ ಇದ್ದೆ, I used to manifest like ಈ ಥರದೊಂದು ಪಾತ್ರ ಸಿಗ್ಬೇಕು ನನಗೆ, ಎಮೋಷನಲ್ ಒಂದು ಕೋಶಂಟ್ ಇರುವಂಥ ಪಾತ್ರ ಸಿಗಬೇಕು ಅಂತ. But it has really happened and thank you so much, Kumar sir. Somewhere ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿದ್ರೆ ಅದಕ್ಕೊಂದು ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ I think ನಾನೇ ಉದಾಹರಣೆ ಅನ್ಸುತ್ತೆ. ಸೊ ಸಾಕಷ್ಟು ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದರಲ್ಲಿ ಲವ್ ಯು ಮುದ್ದು ಬಗ್ಗೆ ನನಗೆ ಸಾಕಷ್ಟು ಅಪಾರವಾದ ಪ್ರೀತಿ ಇದೆ. ಯಾಕಂದ್ರೆ ಇದರಲ್ಲಿ ಮಾಡಿದಂಥ ಪಾತ್ರದ ಹೆಸರು ಕರ್ಣ. ನನಗೆ ಮಹಾಭಾರತದಲ್ಲಿ ತುಂಬಾ ಇಷ್ಟವಾದಂಥ ಪಾತ್ರ ಕರ್ಣ. ಸೊ ಅದೊಂದು ಕನೆಕ್ಷನ್ ಇತ್ತು. ಜೊತೆಗೆ ಆ ಕರ್ಣ ಪಾತ್ರಕ್ಕೆ ಅವರು ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರಿಸ್ಟಿಕ್ಸ್ನ ಹೆಣೆದಿದ್ರು ಅಂದ್ರೆ, ತುಂಬಾನೇ ಸಟಲ್ ಆಗಿರ್ತಾನೆ ಅವ್ನು. ತುಂಬಾ ಆಸ್ತಿ ಇದ್ರೂ ಅವ್ನು ಎಷ್ಟು ಗ್ರೌಂಡೆಡ್ ಆಗಿರ್ತಾನೆ, ಎಷ್ಟು ಕಂಪೋಸ್ಡ್ ಆಗಿರ್ತಾನೆ ಅಂತ ತೋರಿಸ್ತೀವಿ ಈ ಸಿನಿಮಾದಲ್ಲಿ. ಹಾಗೆ ತಾಯಿ ಪ್ರೀತಿನ ಹುಡ್ಕೊಂಡು ಹೋದವನಿಗೆ ತಾಯಿ ಪ್ರೀತಿ ಮಾಡುವಂತ ಒಂದು ಹುಡುಗಿ ಸಿಗ್ತಾಳಲ್ಲ, ಆ ಥರದೊಂದು ಕತೆ ಹೋಗುತ್ತೆ ಒಳಗಡೆ. ಸೊ ಈ ಥರದ್ದೆಲ್ಲ ಎಮೋಷನ್ಸ್ ಇಟ್ಕೊಂಡು ಮಾಡಿದಂಥ cinema ಇದು. ಹಾಗೆ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ ಒಂದು ಆಂಬಿಯನ್ಸ್ ತುಂಬಾ ಚೆನ್ನಾಗಿರ್ಬೇಕು ನಟನೆ ಮಾಡ್ಬೇಕಾದ್ರೆ. ಆ ಆಂಬಿಯನ್ಸ್ನ ಕುಮಾರ್ ಸರ್ ಕ್ರಿಯೇಟ್ ಮಾಡ್ಕೊಡಿದ್ರು. ಪ್ರತಿಯೊಂದು ಶಾಟಲ್ಲೂ ನಾನು ಕರ್ಣ, ನಾನು ಕರ್ಣ, ನಾನು ಕರ್ಣ ಅಂತ ಅನ್ಕೊಂತ ಇದ್ದೆ. ಸೊ I think ಕೊನೆ ಶಾಟಲ್ಲೂ ಅದೇ ಫೀಲ್ ಆಗುತ್ತೆ. ಅಂಡ್ then sir ನನ್ನ ಕತೆ ಹೇಳಿದಾಗ ಒಂದು ಪಾತ್ರ ಹೆಡ್ ಶೇವ್ ಮಾಡಬೇಕು ಅಂದಾಗ ತುಂಬಾ ಆಪ್ಟ್ ಅಂತ ಅನಿಸ್ತು. ಯಾಕಂದ್ರೆ ಆ ಒಂದು ಸಿನಿಮಾದಲ್ಲಿ ಈ ಒಂದು ಒಡವದ ಹೆಡ್ ಶೇವ್ ಮಾಡುವಂತ, ತಲೆ ತೆಗೆ ಹೆಡ್ ಶೇವ್ ಮಾಡುವಂತ ಒಂದು ಏನು ಇದಿತ್ತು, ಅದು ತುಂಬಾ ಆಪ್ಟ್ ಆಗಿತ್ತು. ಅದು ಎಲಿವೇಟ್ ಮಾಡ್ತಾ ಇತ್ತು ಕಥೆನ. ಸೊ ಹಾಗಾಗಿ ನನಗೆ ಯಾವುದೇ ಹಿಂಜರಿಕೆ ಇರಲಿಲ್ಲ. ಯಾಕಂದ್ರೆ ನಾನು ಯಾವಾಗಲೂ ನಾಟಕದಿಂದನೂ ನಂಬಿರೋದೇನಂತಂದ್ರೆ, ಪ್ರತಿಯೊಂದು ಪಾತ್ರಕ್ಕೆ ಆ ಪಾತ್ರದ ಒಂದು ಡಿಸೈನ್ ಇರುತ್ತಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅದು ಮೇಕಪ್ ಆಗಿರ್ಬೋದು, ಹಾಕುವಂಥ ಬಟ್ಟೆ ಆಗಿರ್ಬೋದು. ಕುಮಾರ್ ಸರ್ ಅದನ್ನ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಕರ್ಣ ಪಾತ್ರಕ್ಕೆ ಏನೇನು ಬೇಕಾಗಿತ್ತು ಅದೆಲ್ಲ ಡಿಸೈನ್ ಮಾಡಿದ್ರು. ಅಂಡ್ ನಾನು ಯಾವಾಗಲೂ ಏನು ಬಿಲೀವ್ ಮಾಡ್ತೀನಿ ಅಂದ್ರೆ, ನಾವೆಲ್ಲ ಒಂಥರ ರೇಡಿಯೋ ಫ್ರೀಕ್ವೆನ್ಸಿ ಇದ್ದಂಗೆ ಆಕ್ಟರ್ಸ್. ಡೈರೆಕ್ಟ್ ಅದನ್ನು ಟ್ಯೂನ್ ಮಾಡಿದ್ರೆ ಅಲ್ಲಿ ನಾವು ಬಂದು ನಿಂತ್ಕೋಬೇಕು, ಅದನ್ನ ಪ್ಲೇ ಆಗ್ಬೇಕು ನಾವು ಅಂತ. ಸೊ ನಾನು ಯಾವಾಗಲೂ ಅದೇ ಥರ ಬಿಲೀವ್ ಮಾಡ್ತೀನಿ, ಡೈರೆಕ್ಟರ್ಸ್ ಏನು ಹೇಳ್ತಾರೆ ಅದನ್ನ ಮಾಡಬೇಕು, 100% ಎಲ್ಲ ಜಾಸ್ತಿ ಯಾಕೆ ಮಾಡಬೇಕು ಅಂತ. ಆ್ಯಂಡ್ ಇದರಲ್ಲಿ ನನಗೆ ಎವ್ರಿ ಶಾಟ್ ಚಾಲೆಂಜಸ್ ಥರನೇ ಅನಿಸ್ತಾ ಇತ್ತು. Yes, have to do this, yes, have to do this ಅಂತ ಅನಿಸ್ತಾ ಇತ್ತು. ಸೊ ಈ ಥರದೊಂದು ಪಾತ್ರ, ಈ ಥರದೊಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಂತ ಕುಮಾರ್ ಸರ್ಗೆ thank you so much. And ಏನಂದ್ರೆ, ನಾನು ಸುಂಕದಕಟ್ಟೆಯಲ್ಲಿ ಬೆಳೆದಿದ್ದು. I never thought ಇಂಥ ಒಂದು cinema, ಈ cinema ನನಗೆ ಸಿಗುತ್ತೆ ಅಂತ, ಆ cinema ನಿರ್ಮಾಪಕರು ನಮ್ಮ ಸುಂಕದಕಟ್ಟೆಯವರಾಗಿರ್ತಾರೆ ಅಂತ I never felt. So Sir Narasimha sir, thank you so much. ನೀವೊಂದು ಮಾತು ಹೇಳಿದ್ರಿ, ಬಿಡಪ್ಪ ಖುಷಿ ಆಯ್ತು, ನಮ್ಮ ಏರಿಯಾ ಹುಡುಗನಿಗೆ ಪ್ರೊಡ್ಯೂಸ್ ಮಾಡಿದೆ ಅಂತ. ಸೀರಿಯಸ್ಲಿ I hope ಅದನ್ನ ನಾನು ಉಳಿಸ್ಕೊಳ್ತೀನಿ ಅಂತ, ಈ cinema ಮನೆ ಮನಸ್ಸಿಗೆ ತಲುಪುತ್ತೆ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ ಸರ್. ತುಂಬಾ ಪ್ಯಾಷನೇಟ್ ಇದ್ದಾರೆ ನರಸಿಂಹಮೂರ್ತಿ ಸರ್. ಯಾಕಂದ್ರೆ ಸೆಟ್ಟಿಗೆ ಬಂದು ಏನಾಯ್ತು ಅನ್ನೋದಕ್ಕಿಂತ ನೀವು ಯಾವ ತರ ಕೆಲಸ ಮಾಡಬೇಕು ಅಂತ ನಮ್ಮನ್ನ ಅಂದ್ರೆ ಧೈರ್ಯದಿಂದ ನಮಗೆ ಅದನ್ನ ಒಂದು ಇನ್ಸ್ಪೈರ್ ಮಾಡ್ತಾ ಇದ್ರು. ಸಖತ್ ಪ್ಯಾಷನೇಟ್ ಇದ್ದಾರೆ ಸರ್. ನೀವು ಹತ್ತಲ್ಲ ಸರ್, ಒಂದು ನೂರಾರು cinema ಮಾಡೋ ಥರ ಆಗಲಿ ಅಂತ ನಾನು ಬಯಸ್ತೀನಿ. ಹಾಗೆ Jagadish sir, thank you so much. ಈ ಚಿತ್ರನ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ, ಬಹಳ ನನಗೆ ಖುಷಿ ಆಯ್ತು. ಯಾಕಂದ್ರೆ ಪ್ರತಿಯೊಂದು ದಾರಿಯಲ್ಲಿ ಸಿಗುವಂಥವ್ರು ನಮಗೆ ಸಪೋರ್ಟ್ ಬ್ರಿಡ್ಜ್ ಆಗಿ ನಿಂತ್ಕೋಬೇಕು. ಒಂದು ಬ್ರಿಡ್ಜ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅಂಡ್ ನೀವು ಆ ಸ್ಟ್ರಾಂಗ್ ವ್ಯಕ್ತಿ ಅಂತ ನಾನು ಭಾವಿಸ್ತೀನಿ. Thank you so much for the support. And Reshma, thank you so much. ಬಹಳ ಚೆನ್ನಾಗಿತ್ತು. ಒಂದು ನಾವು ಪ್ರತಿಯೊಂದು ಸೀನು ರಿಹರ್ಸ್ ಮಾಡ್ತಿದ್ವಿ, ರಿಹರ್ಸ್ ಮಾಡುವಾಗ ನಾವು ಅಲ್ಲಿ ಆಕ್ಟ್ ಮಾಡ್ತಾ ಇದ್ವಿ. ಸೊ ನಮಗೆ ರೇಷ್ಮಾ ಹೇಳ್ದಂಗೆ ಒಂದು ಎನರ್ಜಿ ಇತ್ತು, ಒಂದು ವೈಬ್ ಇತ್ತು. ಆ ಕತೆ ಒಳಗಡೆ ಪಾತ್ರಗಳ ಏನೋ ಒಂದು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದೇನೋ ಅಂತ ಒಂದು ಫೀಲ್ ಆಗ್ತಿತ್ತು. ಸೊ ಇಬ್ರು ಒಂದು ಒಳ್ಳೆ ಬಾಂಡಿಂಗ್ ಅಲ್ಲಿ, ಒಳ್ಳೆ ಸಪೋರ್ಟ್ ಅಲ್ಲಿ ಕೆಲಸ ಮಾಡಿದ್ವಿ. So thanks for that. Being a director, ಯಾವತ್ತೂ ನನಗೆ ಈ ತರ ಮಾಡಿ ಆ ಥರ ಮಾಡಿ ಅನ್ನೋದಕ್ಕಿಂತ ನಾವು ಇಬ್ರು ಕುತ್ಕೊಂಡು ಈ ತರ ಮಾಡಿದ್ರೆ ಹೇಗಿರುತ್ತೆ, ಈ ಸೀನ್ ಹೇಗೆ ಚೆನ್ನಾಗಿ ಮಾಡ್ಬೋದು ಇನ್ನ ಅಂತ ನಾವು ಅದನ್ನ ಯೋಚನೆ ಮಾಡ್ತಾ ಇದ್ವಿ. ಸೊ ತುಂಬಾನೇ ಚೆನ್ನಾಗಿತ್ತು. Thanks for the support Reshma. And Deepak bro, ಕ್ರೇಜಿಯಾಗಿ work ಮಾಡಿದ್ದೀರಾ. ಇದಕ್ಕಿಂತ ಮುಂಚೆ ನಾವು cinema ವರ್ಕ್ ಮಾಡಿದೀವಿ. ಅದ್ಭುತವಾದ ಫ್ರೇಮ್ಗಳು. ಈ cinema ಮೂಡಿಗೆ ಏನು ಬೇಕಾಗಿದೆ ಅದು ಮೂಡ್ಗೆ ತಕ್ಕಂತ ಒಂದು ಫ್ರೇಮ್ಸ್ನ ಇಟ್ಟಿದ್ದೀರಾ. ಅಂಡ್ ಅದನ್ನ ಕೃಷ್ಣ ಸರ್ ಇಂದ ಶುರು ಮಾಡಿದ್ವಿ ನಾವು ಮುಹೂರ್ತದಲ್ಲಿ. ಸೊ ನಿಮ್ಮ ಆಶೀರ್ವಾದದಿಂದ ಶುರು ಮಾಡಿದ್ವಿ ಸರ್. ಹೋಪ್ಫುಲಿ ಇದನ್ನ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. ಅಂಡ್ ಇವತ್ತು ಬಂದಂತ ಅತಿಥಿಗಳಲ್ಲಿ ಶಿವಣ್ಣ, ಧಮಾಕ ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ನಟಿಸಿದ್ವಿ. ಶಿವಣ್ಣ, ಇದೆಲ್ಲ ಆಗೋದಕ್ಕೆ ಧಮಾಕನೇ ಕಾರಣ. ಆ ಧಮಾಕ ಆಗಿದ್ರಲ್ಲಿ ಎಲ್ಲ ಒಂದು ಸ್ಪಾರ್ಕ್ ಅಲ್ಲಿ ಇದಕ್ಕೆ ಶುರುವಾಯ್ತು ಅಂತ ನಾನು ಅನ್ಕೊಂತೀನಿ. ಇವತ್ತು ಬಂದು ನಮ್ಗೆ ಸಪೋರ್ಟ್ ಮಾಡ್ತೀರಾ, ಬಹಳ ಖುಷಿ ಆಯ್ತು. ಸಂಜನಾ ಅವರೇ, thank you so much for being here. ನಿಮ್ಮ ಸಪೋರ್ಟ್ ಸಖತ್ ಸಖತ್ ಹೆಲ್ಪ್ ಆಗುತ್ತೆ ನಮಗೆ ಈಗ ಓವರ್ ಆಲ್. ಅಂಡ್ ಇವತ್ತು ಬಂದಂಥ ಪ್ರತಿಯೊಬ್ಬರಿಗೂ ಏನಂತ ಹೇಳಕ್ ಇಷ್ಟಪಡ್ತೀನಿ, ಟ್ರೈಲರ್ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನೊಂದು ಶೇರ್ ಮಾಡಿ, ಶೇರ್ ಮಾಡಿ. ಬರೀ ಶೇರ್ ಮಾಡೋದಷ್ಟೇ ಅಲ್ಲ, ಅದನ್ನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Because ನೀವು ಕಮೆಂಟ್ ಅಲ್ಲಿ ಮಾಡ್ತಿರೋ ಅಥವಾ ನಿಮ್ಮ ಮನ್ಸಾರೆ ಬೇರೆಯವ್ರ ಹತ್ರ ಮಾಡ್ತಿರೋ ಗೊತ್ತಿಲ್ಲ, ಅದು ಆ ಕಮೆಂಟ್ ಬಹಳ ಮುಖ್ಯ ಆಗುತ್ತೆ ನಮಗೆ. I hope trailer ಅದ್ಭುತವಾಗಿ ಬಂದಿದೆ. ಅಂಡ್ ನನ್ನ last but not the least, I want to talk about this guy Aniruddha. Crazy work ಯಾರ್. ನಾನು ಚಿಕ್ಕ ವಯಸ್ಸಲ್ಲಿ ಎದೆ ತುಂಬಿ ಹಾಡುವ ನಮ್ಮ ತಂದೆ ತಾಯಿ ಜೊತೆ ಕೂತ್ಕೊಂಡು ನೋಡ್ಬೇಕಾಗಿ ಎಷ್ಟು ಖುಷಿಯಾಗಿ ನೋಡಿ, ನಮ್ಮ ತಂದೆ ತಾಯಿಗೆ ಏನೋ ನೆನಪಿದೆ ಅದು. I think ಇವ್ರು ಏನೋ ನೆನ್ಸ್ಕೊಂತಾರೆ ಅದನ್ನ, ಎಷ್ಟು ಮುದ್ದಾಗಿ ಹಾಡ್ತಾ ಇದೀರಿ ನೀವು. I never thought ನೀವು ಒಟ್ಟಿಗೆ ನಾವು ಕೆಲಸ ಮಾಡ್ತೀವಿ ಅಂತ ಯಾವತ್ತೂ ಅನ್ಸಿರ್ಲಿಲ್ಲ. ಬಟ್ ನಿಮ್ಮ ಒಂದು ಮೊದಲನೇ cinema, ಈ ಒಂದು ಮ್ಯೂಸಿಕ್ ಡೈರೆಕ್ಷನ್ ಸೀರಿಯಸ್ಲಿ ಸಕ್ಕತ್ತಾಗಿ ಮಾಡಿದಿರ. ನಾವು ಆ ಒಂದು ಫಸ್ಟ್ ಕಾಪಿ ನೋಡಿದಾಗ ನಮ್ಗೆ ಬಹಳ ಖುಷಿ ಆಯ್ತು. ಆಕ್ಟಿಂಗ್ ಮಾಡೋದಷ್ಟೇ ಅಲ್ಲ, ಆಕ್ಟಿಂಗ್ ಮಾಡಿದಾಗ ಆ ಒಂದು ನಟನೆ ಎಲಿವೇಟ್ ಆಗ್ಬೇಕಂದ್ರೆ ಮ್ಯೂಸಿಕ್ ಬಹಳನೇ ಮುಖ್ಯ ಆಗುತ್ತೆ. ಸಾಂಗ್ಸ್ ಆಗಿರ್ಲಿ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ, ಅದ್ಭುತವಾಗಿ ಮಾಡಿದ್ದೀರಾ. Thank you so much for that. And Arun sir, Allu Raghu ಅವರೇ, ಹಾಗೆ ಪ್ರಭು ಅವರೇ, ಎಲ್ಲರೂ ಯಾರು ಸುಧಾಕರ್ ಬಂದಿದ್ದಾರೆ, ನಮ್ಮ ಹಳೆ ಸ್ನೇಹಿತರು ಬಂದಿದ್ದಾರೆ. ಅಂಡ್ ಎಲ್ಲರೂ ಯಾರು ಸಪೋರ್ಟ್ ಮಾಡ್ತಿದ್ದೀರಾ, seriously thank you so much for that. ಈ ಸಿನಿಮಾನ ನೀವೆಲ್ಲ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.